ಸಿದ್ದರಾಮಯ್ಯನವರು ಬರ್ ನೀವು ಇವತ್ತೊಂದಲ್ಲ, ಲಕ್ಷ್ಮಣ ಪ್ರತಿ ಪತ್ರಿಕಾಗೋಷ್ಠಿ ಮಾಡಿರೋ ಯಾವುದೇ ಹಿನ್ನೆಲೆಗಳನ್ನು ನೋಡಿ. ಸಿದ್ದರಾಮಯ್ಯನವರು ಯಾವತ್ತು ಬರ್ತಾರೆ ಅದರ ಹಿಂದಿನ ದಿನ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಕಾರಣ, ಮಾರನೇ ದಿನ ಅದು ಪತ್ರಿಕೆಗಳಲ್ಲಿ ಟಿ ವಿಲಿ ಬರಬೇಕು, ನಾನು ಪತ್ರಿಕಾಗೋಷ್ಠಿ ಮಾಡಿದ್ದೀನಿ ಅನ್ನೋದು ಸಿದ್ದರಾಮಯ್ಯನವರಿಗೆ ತೋರಿಸ್ಬೇಕು, ಸಿದ್ದರಾಮಯ್ಯನವ್ರನ್ನ ಮೆಚ್ಚಿಸಬೇಕು. ಲಕ್ಷ್ಮಣ ಏನು ಮೂಲ ಕಾಂಗ್ರೆಸ್ನವನಲ್ಲ, ಅವ್ನು ರಾಜಕೀಯಕ್ಕೆ ಬಂದು ಎಷ್ಟು ವರ್ಷ ಆಯಿತು? ಹೋರಾಟಗಾರ ಅಂತ ಹೇಳ್ಕೊಂಡು ಏನೇನು ಮಾಡಿದಾನೆ ಎಲ್ರಿಗೂ ಗೊತ್ತಿದೆ ಮೈಸೂರಿನಲ್ಲಿ. ಮೂಲ ಮೈಸೂರಿನವನಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವನಿಗೆ ಆ್ಯಂಡ್ ಅವನು ಮಾಡಿದಂಥ ಒಂದು ಕೆಲಸಕ್ಕೆ ಅವನಿಗೆ ನಾಲ್ಕು ಸಾರಿ ಚುನಾವಣೆಗಳಲ್ಲಿ ನಿಂತ ನಾಲ್ಕು ಸಾರಿ ಸೋತ, ಸಾಲದು ಅಂತ ಪಾರ್ಲಿಮೆಂಟ್ ಚುನಾವಣೆನೂ ಕೊಡ್ತು, ಅದರಲ್ಲೂ ಹೀನಾಯವಾಗಿ ಸೋತಾಯಿತು. ಇನ್ನೇನು ಅಪೇಕ್ಷೆ ಪಡ್ತಿದ್ದಾರೆ? ಇನ್ನೇನಕ್ಕೆ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಿದ್ದಾರೆ? ನಾನು ಸಿದ್ದರಾಮಯ್ಯನವ್ರು ನಲವತ್ತು ವರ್ಷದಿಂದ ಮೈಸೂರಿನಲ್ಲಿ ನೋಡಿದ್ದೀನಿ. ಈ ರೀತಿ ಬಕೆಟ್ ಹಿಡಿಯೋರಿಗೆ ಸಿದ್ದರಾಮಯ್ಯನವರು ಎನ್ಕರೇಜ್ ಮಾಡ್ತಿರ್ಲಿಲ್ಲ. ಮೂಲ ಕಾರ್ಯಕರ್ತರು, ಒರಿಜಿನಲ್ ಕಾರ್ಯಕರ್ತರು, ಯಾರು ಹೋರಾಟಗಾರರು, ಯಾರು ಜನಸ್ಪಂದನೆ ಇದೆ ಅಂಥವ್ರಿಗೆ ಕೆಲಸ ಸಪೋರ್ಟ್ ಮಾಡ್ತಿದ್ರು. ಸಿದ್ದರಾಮಯ್ಯನವರು ಎಲ್ಲ ಬಿಟ್ಟುಬಿಟ್ಟಿದ್ದಾರೆ ಈಗ. ಈ ಥರ ಬಕೆಟ್ ಅವ್ರಿಗೆ ಅವರು ಕೆಲಸ ಮಾಡ್ತಿರೋದು. ಹೋಗಲಿ, ಅವರು ಲಕ್ಷ್ಮಣನ ಮಾತನ್ನ ಗಣನೆಗೆ ತಗೊಳ್ಳೋದು ಬೇಡ. ನಿನ್ನೆ ಸಿದ್ದರಾಮಯ್ಯನವ್ರು ಬಂದರು, ಅವರಾದರೂ ದೇಶದ ಪರ ಚಿಂತನೆ ಮಾಡ್ತಾರೆ ಅಂದರೆ ಸಿದ್ದರಾಮಯ್ಯನವ್ರು ನಿನ್ನೆ ಹೇಳಿಕೆ ಕೊಟ್ಟಿರೋದೇನು ನೋಡಿ, ಪಾಕ್ ವಿರುದ್ಧ ಯುದ್ಧ ಬೇಡ. ಯಾತಕ್ಕೆ ಬೇಡ ಅಂತ ಇವ್ರು ಹೇಳಬೇಕಲ್ಲ. ಲಕ್ಷ್ಮಣ ಏನೋ ಯಾವುದೋ ಚೇರ್ಮನ್ ಗಿರಿಗೋ ಎಮ್ ಎಲ್ ಎಗೋ ಎಂ ಪಿ ಟಿಕೆಟ್ಗೋ ಬೇಡ ಅಂತ ಹೇಳ್ತಾನೆ, ಒಪ್ಕೊಂಡೆ. ಇವರೇ ನಾ ನೊಬೆಲ್ ಶಾಂತಿ ಪ್ರಶಸ್ತಿಗೋಸ್ಕರ ಯುದ್ಧ ಬೇಡ ಅಂತಿದ್ದಾರೆ.
ಹಬ್ಬ ಮಲ್ಗಿದ್ಮೇಲೆ ಮೈಕೈ ನೋವು ತಡೆಯೋಕ್ಕಾಗಲ್ಲಪ್ಪ.
ಒಬ್ಬ ಮನುಷ್ಯ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಸಾಕಷ್ಟು ಸಮಯವನ್ನ ಕಳೆಯೋದು ಎಲ್ಲಿ ಅಂದ್ರೆ ಮಲಗುವ ಹಾಸಿಗೆಯಲ್ಲಿ. ನಿತ್ಯ ನಾವು ಮಲಗಲು ಗುಣಮಟ್ಟದ ಹಾಸಿಗೆಯನ್ನ ಉಪಯೋಗಿಸಿದ್ದಲ್ಲಿ ನೆಮ್ಮದಿಯ ನಿದ್ರೆಯ ಜೊತೆಗೆ ಉತ್ತಮ ಆರೋಗ್ಯ ನಮ್ಮದಾಗುತ್ತೆ. ಈ ನಿಟ್ಟಿನಲ್ಲಿ ವಿಶ್ರಾಂತಿ ಮತ್ತು ಉತ್ತಮ ಆರೋಗ್ಯಕ್ಕೆ ಸೂಕ್ತವಾದ ಹಾಸಿಗೆಗಳು ಅದುವೇ ರಬರೈಸ್ಡ್ ಕಾಯಿರ್ ಹಾಸಿಗೆಗಳು. ರಬರೈಸ್ಡ್ ಕಾಯಿರ್ ಹಾಸಿಗೆಗಳ ಬಗ್ಗೆ ಡೌಟೇ ಬೇಡ. ಲಾಂಗ್ ಟೈಮ್ ಸರ್ವಿಸ್ ಮತ್ತು ವ್ಯಾರಂಟಿಯನ್ನ ಹೊಂದಿದೆ. ಉತ್ಕೃಷ್ಟ ಗುಣಮಟ್ಟದ ಹಾಸಿಗೆಗಳು ಸ್ಪರ್ಧಾತ್ಮಕ ದರಗಳಲ್ಲಿ. ಇದಲ್ಲದೆ ಮನೆಗೆ ಬೇಕಾಗುವ ಎಲ್ಲಾ ಬಗೆಯ ಫರ್ನಿಚರ್ಸ್ಗಳು ಕೂಡ ಲಭ್ಯ. ಇನ್ನೇಕೆ ತಡ, ಇಂದೇ ಭೇಟಿ ನೀಡಿ Comfort Zone.
Unit of Karnataka Coir Farm and Allied Industrial Corporation. ನಮ್ಮ ಶಾಖೆಗಳು Nanjumalige circle, Shivarampete, Yadavagiri industrial area ಮತ್ತು ಕಾಳಿದಾಸ ರಸ್ತೆ, ಮೈಸೂರು. ಸಂಪರ್ಕಿಸಿ.